ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಬಸವಣ್ಣನವರ ಒಂದು ವಚನ. ಡಂಬು ಡಳಹು ಎನ್ನದಯ್ಯ, ಡಂಬಕನೆಂಬುವ ನಾನಯ್ಯ, ಎನ್ನಲೇ ನನ್ನರಿಸುವಿರಿ ನಿಮ್ಮ ನಂಬಿ ನಂಬಿದ ಡಂಬಕ ನಾನು, ಹಾವ ಡೋರಿ ಹವಿಯ ಬೇಡುವಂತೆ ಎನ್ನ ಭಕ್ತಿ ಕೂಡಲ ಸಂಗಮ ದೇವ. ಈ ವಚನದ ಸಾರಾಂಶ ನೋಡಿ. ತಿಳಿಯದ ಮನಕ್ಕೆ ಅರಿವನ್ನು ತಿಳಿಯಲು ಪರಿಪರಿಯಾಗಿ ಬೇಡಿದ್ದಾರೆ, ಅರಿವನ್ನು ಪರಿಪರಿಯಾಗಿ ಹೊಗಳಿದ್ದಾರೆ, ಮನದಿಂದಲೇ ಮನವನ್ನು ಪರಿಪರಿಯಾಗಿ ನಿಂದಿಸಿದ್ದಾರೆ, ಡಂಬು ಡಳಹು ಡಂಬಕನೆಂದು ಜರಿದಿದ್ದಾರೆ, ಸೂಳೆ ಚಂಚಲೆ ಎಂದು ಟೀಕಿಸಿದ್ದಾರೆ. ಅರಿವನ್ನು ಗಂಡನನ್ನಾಗಿಸಿ ಅರಿವನ್ನು ಗಂಡನನ್ನಾಗಿಸಿ ಮನವನ್ನು ಹೆಂಡತಿಯನ್ನಾಗಿ ಮಾಡಿ ಸತಿಪತಿಗಳನ್ನು ಒಂದು ಮಾಡುವ ಬಗೆಯನ್ನು ಸಕಲ ತನುಗಳಿಗೆ ವಿವರಿಸಿದ್ದಾರೆ. ಅಣ್ಣ ಬಸವಣ್ಣನವರ ವಚನಗಳು ಅರಿವಿಗೆ ಹೊಗಳುವ ಸೂತ್ರಗಳು. ಓದುಗರಿಗೆ ತಮ್ಮನ್ನೇ ನಿಂದಿಸಿಕೊಳ್ಳುವಂತೆ ಕಂಡರೂ ಅದು ಹಾಗಲ್ಲವೆಂದು ನಿಧಾನವಾಗಿ ತಿಳಿಯಬೇಕಿದೆ, ಇಲ್ಲ ಗುರುವಿನ ಮೂಲಕ ತಿಳಿದುಕೊಳ್ಳಬೇಕಿದೆ. ತನುವಿನಲ್ಲಿರುವ ಅನುವನ್ನು ತನುವನ್ನು ಆವರಿಸಿದೆ ಮನವೇ ತಿಳಿಯಬೇಕು ಅರಿವು. ತಿಳಿಯದ ಮನವೇ ಅರಿವಿನ ವೇಷ ಧರಿಸಿ ತಿಳಿದವನೆಂದು ಡಂಬಿಕತನದಿಂದ ಮೆರೆದರೆ ಅದನ್ನು ಯಾರು ರಕ್ಷಿಸಬೇಕು? ತನುವಿನಲ್ಲಿ ಅಮೃತವಿದ್ದು ವಿಷದ ಹಾಲು ತೋರಿ ಹಾಲು ಬೇಡಿ ಹೊಟ್ಟೆ ಹೊರೆಯುವ ಡಂಬು ಡಹಳುವಿನ ಮನವನ್ನು ಯಾರು ರಕ್ಷಿಸಬೇಕು? ಈ ತಾಂತ್ರಿಕತೆಯನ್ನು ಮನ ತಿಳಿದು ಅರಿವಿನತ್ತ ಪ್ರಮಾಣ ಅರಿವಿನತ್ತ ಪ್ರಯಾಣ ಮಾಡಬೇಕಿದೆ. ತನುವಿನಲ್ಲಿಯೇ ಇರುವ ಅರಿವನ್ನು ಕೂಡಿ ಕೂಡಲ ಸಂಗಮನಾಗಬೇಕಾಗಿದೆ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಶರಣು ಶರಣ.